ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಲ್ಲಿ ದೈವಿಕ ಶಕ್ತಿ ಹೆಚ್ಚಾದರೆ ಏನೇನು ಬದಲಾವಣೆ ಆಗುತ್ತೆ? ಭಕ್ತಿ ಪ್ರಾರಂಭ ಮಾಡ್ತೀರಿ, ಭಕ್ತಿ ಮುಂದುವರ್ಸ್ಕೋಗ್ತೀರಿ, ಧ್ಯಾನ ಮಾಡ್ತೀರಿ, ಧ್ಯಾನ ಮುಂದುವರ್ಸ್ಕೊಂಡು ಹೋಗ್ತೀರಿ. ಇದರಲ್ಲಿ ಆಧ್ಯಾತ್ಮಿಕ ಪ್ರಗತಿ ಆಗಿದೆ ಅಂತ ತಿಳಿತಕ್ಕಂಥದ್ದು ಹೇಗೆ? ಒಂದು ವೇಳೆ ಪ್ರಗತಿ ಆದರೆ ಮಧ್ಯಂತರದ ಸ್ಥಿತಿಯಲ್ಲಿ ಆ ಪ್ರಗತಿ ಪೂರ್ಣನೂ ಆಗಿಲ್ಲ, ಇನ್ನೂ ಮೂಲ ಹಂತದಲ್ಲೂ ಇಲ್ಲ. ಭಕ್ತಿ ಸ್ಟಾರ್ಟ್ ಆಗಿಬಿಟ್ಟಿದೆ, ಆಧ್ಯಾತ್ಮಿಕ ಸ್ಟಾರ್ಟ್ ಆಗಿಬಿಟ್ಟಿದೆ, ಧ್ಯಾನ ಸ್ಟಾರ್ಟ್ ಆಗಿಬಿಟ್ಟಿದೆ, ಶಕ್ತಿ ಸಂಪಾದನೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಸಕಾರಾತ್ಮಕತೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಂಥ ಮಧ್ಯಂತರದ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾದರೆ ಮನುಷ್ಯನಲ್ಲಿ ನಾವು ಯಾವ್ಯಾವ ರೀತಿಯಾದಂಥ ಬದಲಾವಣೆಗಳನ್ನು ಕಾಣ್ತೇವೆ? ಎರಡು ದೋಣಿಯ ಮೇಲೆ ಕಾಲಿಟ್ಟು ಸಾಗುವಂತಹ ಜೀವನ ಹೇಗಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ ನಿಮಗೆ. ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಗೂಢ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು, ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ಒಂದು ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನಿಮ್ಮ ಸಮಸ್ಯೆಗಳ ನಿವಾರಣೆಗೆ ಪರಿಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಬೇಕು. ಹಿನ್ನೆಲೆಯನ್ನು ತಿಳಿಸದೆ ಪರಿಹಾರವನ್ನು ಪಡ್ಕೊಳ್ಳಿಕ್ಕಾಗೋದಿಲ್ಲ. ಡಾಕ್ಟರ್ ಹತ್ರ, ಲಾಯರ್ ಹತ್ರ, ಹಾಗೆ ಈ ಒಂದು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಚಿಕಿತ್ಸಕಾರರ ಹತ್ರ ವಿಷಯಗಳನ್ನು ಮುಚ್ಚಿಡಬಾರ್ದು. ಸರಿಯಾದ ರೀತಿಯಂಥ ಮಾಹಿತಿಯನ್ನು ಕೊಟ್ಟು ನಂತರದಲ್ಲಿ ಅದಕ್ಕೆ ಪರಿಪಕ್ವವಾದಂತಹ ಒಂದು ಮಾರ್ಗದರ್ಶನಗಳನ್ನು, ಸೊಲ್ಯೂಷನ್ಗಳನ್ನು, ಪರಿಹಾರಗಳನ್ನು ತಿಳಿಬೇಕು. ಅದಕ್ಕೋಸ್ಕರ ವಿಷಯಗಳನ್ನು ಪೂರ್ಣವಾಗಿ ಹೇಳಿ ಮಾಹಿತಿಯನ್ನು ಪಡೆಯಿರಿ. ನಿಮ್ಮ ಸಮಸ್ಯೆಗಳಿಗೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ, ಹಾಗೆಯೇ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ. ವಾಮಾಚಾರ ಸಮಸ್ಯೆಗಳು, ಆತ್ಮ ಸಮಸ್ಯೆಗಳ ನಿವಾರಣೆಗೆ ಧೂಪದ ಪೌಡರ್. ದೇಹದಲ್ಲಿ ಆತ್ಮ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಬಳಕೆ ಮಾಡಿ ಅನುಕೂಲ ಪಡೀರಿ. ಹಣಕಾಸಿನ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಸಂಕಲ್ಪ ಮಾಡಿ ಹಾಕಿ. ಅಂತಹ ಸಂದರ್ಭದಲ್ಲಿ ಇರ್ತಕ್ಕಂಥ ಅಡೆತಡೆಗಳು, ಬಾಧೆಗಳು ನಿವಾರಣೆ ಆಗ್ತವೆ, ಅನುಕೂಲಕರ ಆಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ವಿಡಿಯೋದ ವಿಚಾರವನ್ನು ನಾವು ಗಮನಿಸೋದಾದರೆ, ಈ ಸಾಮಾನ್ಯರನ್ನು ಭೂಮಿ ಮೇಲೆ ನೀವು ನೋಡ್ತಾ ಇದ್ದೀರಿ, ಅವರು ಯಾವುದೇ ಆಧ್ಯಾತ್ಮಿಕ ಇಲ್ಲ, ಭಕ್ತಿ ಕೂಡ ಇಲ್ಲ, ಯಾವುದೇ ಯೋಗಾನೂ ಇಲ್ಲ, ಯಾವುದೇ ಧ್ಯಾನನೂ ಇಲ್ಲ, ಯಾವುದೇ ಎಕ್ಸಸೈಸು ವ್ಯಾಯಾಮನೂ ಕೂಡ ಮಾಡೋದಿಲ್ಲ. ಸಾಮಾನ್ಯ ಜೀವನವನ್ನು ಏನು ಮಾಡ್ತಾ ಇರ್ತಾರೆ ಅವರು? ಭೂಮಟ್ಟದಲ್ಲಿ ಭೌತಿಕ ಜೀವನದಲ್ಲಿ ಪೂರ್ಣವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಈ ಭೂಮಿಯೊಂದಿಗೆ ಜಾಸ್ತಿ ಅಟ್ಯಾಚ್ಮೆಂಟ್, ಭೂಮಂಡಲದಲ್ಲೇ ತನ್ನ ವಲಸೆಯನ್ನು ಸ್ವಲ್ಪ ಬೇರೆ ಜನರಿಗಿಂತ, ಆಧ್ಯಾತ್ಮಿಕ ಜನರಿಗಿಂತ ಅವರು ಹೆಚ್ಚು ಹಿಡಿತವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಮತ್ತು ಭೂಮಂಡಲದಲ್ಲಿ ಇರ್ತಕ್ಕಂಥದ್ದನ್ನು ನೀವು ಕಾಣ್ತೀರ. ಏಕೆಂದರೆ ಅವರಿಗೆ ಪುನರಪಿ ಜನನಂ ಪುನರಪಿ ಮರಣಂ ಈ ರೀತಿಯಾಗೆಲ್ಲ ಇರುತ್ತೆ. ಹಾಗಾಗಿ ಭೂಮಿ ಮೇಲೆ ಮತ್ತೆ ಮತ್ತೆ ಋಣ ಇದ್ರೇ ಹುಟ್ಟೋದಲ್ವಾ? ಹಾಗಿದ್ದಾಗ ಅಂಥ ಸ್ಥಿತಿ ನಾವು ಕಾಣ್ತೇವೆ. ಹೀಗಿದ್ದಂಥ ಸಂದರ್ಭದಲ್ಲಿ ಈ ಮನುಷ್ಯ ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದ್ತಾ ಇದ್ದಾರೆ ಅಂದರೆ ಯಾರು? ನಾನು ಮೊದಲೇ ಹೇಳಿದಂಥ ಭಕ್ತಿ, ಧ್ಯಾನ ಇತ್ಯಾದಿ ಆಚರಣೆಗಳನ್ನು ಮಾಡ್ತಾ ಇದ್ರೆ ಅವರಲ್ಲಿ ಆಧ್ಯಾತ್ಮಿಕತೆ ಹೆಚ್ಚಾದರೆ ಏನಾಗುತ್ತೆ ಗಮನಿಸಿ. ಮೊದಲೇ ಹೇಳಿದಂತೆ ಈ ಭೂಮಂಡಲದಲ್ಲಿ ಜಾಸ್ತಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತಕ್ಕಂಥ ಜನ ಏನಿದೆ, ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಾರೆ. ಅಂದರೆ ತಪ್ಪುಗಳನ್ನು ಮಾಡ್ತಾರೆ, ಕರ್ಮಫಲ ಬಾಕಿ ಇರುತ್ತೆ, ಸಕಾರಾತ್ಮಕವನ್ನು ಮಾಡಿಕೊಡ್ತಾರೆ, ಕರ್ಮಫಲ ಬಾಕಿ ಇರುತ್ತೆ, ಶುಭವನ್ನು ಅನುಭವಿಸಲು ಅಶುಭವನ್ನು ಅನುಭವಿಸಲು ಪಾಪ ಪುಣ್ಯ ಅಂತ ಕರೀತೇವೆ, ಆ ಕರ್ಮಫಲವನ್ನು ಅನುಭವಿಸಲು ಹುಟ್ಟುತ್ತಾರೆ. ಅದರಿಂದಾಗಿ ಭೂಮಿ ಮೇಲೆ ಋಣ ಜಾಸ್ತಿ, ಅಟ್ಯಾಚ್ಮೆಂಟ್ ಜಾಸ್ತಿ, ಸುತ್ತಿದ್ರೂ ಕೂಡ ಮತ್ತೆ ಹುಟ್ಟತಕ್ಕಂಥದ್ದಿರುತ್ತೆ ಕರ್ಮಾನುಸಾರ. ಇವರೊಂದಿಗೆ ಸಂಬಂಧಗಳು ಕಡಿತ ಆಗ್ತಾ, ಒಂದು ಅವರನ್ನು ನಿಮಗೆ ಅವ್ರನ್ನ ಕಂಡ್ರೆ ಆಗದೆ ಇರ್ಬೋದು, ಅವ್ರನ್ನ ಕಂಡ್ರೆ ಒಂದು ರೀತಿಯಾಗಿ ದ್ವೇಷಭಾವ ಬರ್ಬೋದು, ತಿರಸ್ಕಾರ ಬರ್ಬೋದು, ಅಸಹ್ಯ ಬರ್ಬೋದು, ಅಥವಾ ಅವರ ಬಗ್ಗೆ ನಿಮಗೆ ಸಂಬಂಧಪಟ್ಟಂತೆ ಯಾವುದೋ ರೂಪದ ಇದರಲ್ಲಿ ಅಸಹ್ಯವನ್ನು ಪಡ್ತಕ್ಕಂಥದ್ದು, ತಿರಸ್ಕಾರವನ್ನು ಪಡ್ತಕ್ಕಂಥದ್ದು ಆಧ್ಯಾತ್ಮಿಕದ ಸಕಾರಾತ್ಮಕ ಲಕ್ಷಣ ಅಲ್ಲ. ಆದರೆ ನಿಮ್ಮನ್ನು ಅಲ್ಲಿಂದ ಡಿವೈಡ್ ಮಾಡಬೇಕಲ್ಲ, ಡಿವೈಡ್ ಆ್ಯಂಡ್ ರೂಲ್. ಅಂದರೆ ಸಕಾರಾತ್ಮಕತೆ ನಿಮ್ಮಲ್ಲಿ ಹೆಚ್ಚಾದರೆ ಹೆಚ್ಚಾದರೆ ಅದಕ್ಕೆ ಹಾನಿಯಾಗಬಾರ್ದಲ್ಲ. ಅದಕ್ಕೋಸ್ಕರ ಯಾವುದಾದ್ರೂ ಘಟನೆಗಳು ನಡೀತಾವೆ. ಅವ್ರು ನಿಮ್ಮ ಮನೆಯವರಾದರೂ ಸರಿ, ಹೆಂಡತಿ ಆದರೂ ಸರಿ, ಗಂಡ ಆದರೂ ಸರಿ, ಮಕ್ಕಳಾದರೂ ಸರಿ, ಸ್ನೇಹಿತರಾದರೂ ಸರಿ, ಪರಿಚಯದವರಾದರೂ ಸರಿ, ಬಂಧು ಬಳಗದವರಾದ್ರೂ ಸರಿ, ಸಮಾಜದವರಾದರೂ ಸರಿಯೇ, ಯಾರಾದರೂ ಸರಿಯೇ, ಡಿವೈಡ್ ಆ್ಯಂಡ್ ರೂಲ್ ಖಂಡಿತ ಆಗುತ್ತೆ. ಅಂದರೆ ಅವರಿಂದ ನೀವು ಬೇರ್ಪಡ್ತೀರ. ಆಧ್ಯಾತ್ಮಿಕ ಪ್ರಗತಿ ಆದರೆ ಗಮನಿಸಿ, ಅಂಥ ಜನಗಳಿಂದ ಅವರು ಭೂಮಂಡಲದಲ್ಲಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ದಾರೆ, ನೀವು ಮೇಲಕ್ಕೆ ಹೋಗೋದಕ್ಕೆ ಬೆಳವಣಿಗೆ ಹೊಂದ್ತಾ ಇದ್ದೀರಾ. ಹಾಗಾಗಿ ಯಾವ್ದಾದ್ರು ಘಟನೆ ನಡೀತಾವೆ, ಹಾನಿಕಾರಕ ಬಾಧೆಗಳು 100% ನಡೀತಾ. ಮನುಷ್ಯನಿಗೆ ಬಾಧೆ ಇಲ್ಲದೆ ಆ ಮನುಷ್ಯನನ್ನು ಡಿವೈಡ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಚೆನ್ನಾಗಿರ್ತಕ್ಕಂಥ ಸ್ನೇಹಿತರನ್ನು ದೂರ ಆಗಿ ಅಂತಂದ್ರೆ ಆಗ್ತಾರಾ? ಚೆನ್ನಾಗಿರ್ತಕ್ಕಂಥ ಗಂಡ ಹೆಂಡ್ತಿನ ದೂರ ಆಗಿ ಅಂದ್ರೆ ಆಗ್ತಾರಾ? ಚೆನ್ನಾಗಿರ್ತಕ್ಕಂಥ ಮನೆಯವ್ರನ್ನ, ಚೆನ್ನಾಗಿರ್ತಕ್ಕಂತಹ ಸ್ನೇಹಿತರನ್ನ, ಬಂಧು ಬಳಗವನ್ನ, ಸಮಾಜಮುಖಿ ಜನಗಳನ್ನು, ಸಮಾಜದ ಜನಗಳ, ಮನುಷ್ಯರನ್ನ, ಚೆನ್ನಾಗಿರೋರನ್ನ ನೀವು ದೂರ ಆಗ್ಬಿಡಿ ಅಂತ ದೂರ ಮಾಡಿ ನೋಡೋಣ, ಆಗೋದಿಲ್ಲ. ಅವ್ರಿಗೆ ಒಂದು ಅವರಲ್ಲೇ ಹೊಟ್ಟೆ ಕಿಚ್ಚು ಬರಬೇಕು, ಅವರಲ್ಲೇ ಮಾತ್ಸರ್ಯ ಬರಬೇಕು, ಅವರಲ್ಲೇ ಬಾಧೆಗಳು ಬರಬೇಕು, ಅವರಲ್ಲೇ ಅಪನಂಬಿಕೆಗಳು ಬರಬೇಕು, ಅವರಲ್ಲೇ ಶತ್ರುತ್ವ ಬರಬೇಕು, ಅವರಲ್ಲೇ ಬಾಧೆ ಬರಬೇಕು, ಅವರಲ್ಲೇ ಚಾಲೆಂಜಸ್ ಬರಬೇಕು. ಈ ರೀತಿ ಆದಾಗ ಏನಾಗುತ್ತೆ? ಹಾನಿ ಉಂಟಾಗ್ತವೆ, ಸಮಸ್ಯೆಗಳು ಬರ್ತವೆ. ಸಮಸ್ಯೆಗಳು ಉಂಟಾದಾಗಲೇ ಡಿವೈಡ್ ಆಗೋದು. ಹಾಗಾಗಿ ನಿಮ್ಗೆ 100% ಸಮಸ್ಯೆ ಬಂದೇ ಬರುತ್ತೆ. ಒಂದು ಅವ್ರು ನಿಮಗೆ ಮೋಸ ಮಾಡ್ತಾರೆ, ಇಲ್ಲ ಅವ್ರು ಮೋಸ ಮಾಡೋಂಗೆ ಯಾವ್ದಾರು ಆತ್ಮಗಳು ಮೋಸ ಮಾಡ್ತಾರೆ ಅಂತ ಘಟನೆಗಳನ್ನು ರೆಡಿ ಮಾಡ್ತಾ. ಹಾಗಿದ್ದಾಗ ನಿಮ್ಗೆ ಏನಾಯಿತು? ಆಧ್ಯಾತ್ಮಿಕ ಪ್ರಗತಿ ಆದಾಗ ನಿಮ್ಮಲ್ಲಿ ಆಧ್ಯಾತ್ಮಿಕತೆ ಹೆಚ್ಚಾದರೆ ಏನಾಗುತ್ತೆ? ನಿಮ್ಮದು ಮ್ಯಾಚಿಂಗ್ ಆಗೋಲ್ಲ, ಅವ್ರ ವೈಬ್ರೇಷನ್ಗೂ ನಿಮ್ಮ ವೈಬ್ರೇಷನ್ಗೂ ಮ್ಯಾಚಿಂಗ್ ಆಗೋದಿಲ್ಲ. ಈಗ ಬಿಳಿ ಬಣ್ಣಕ್ಕೂ ಅಥವಾ ಬೂದು ಬಣ್ಣಕ್ಕೂ ಮ್ಯಾಚಿಂಗ್ ಆಗುತ್ತಾ? ಇಲ್ಲ ತಾನೇ. ಬಿಳಿ ಬಣ್ಣಕ್ಕೆ ಶುಭ್ರ ಬಿಳಿ ಬಣ್ಣನೇ ಮ್ಯಾಚಿಂಗ್ ಆಗೋದು.
ಹಾಗೆ ಕಂದು ಬಣ್ಣ, ಕರಿ ಬಣ್ಣ ಅಥವಾ ಒಂದು ರೀತಿಯಾಗಿ ಕಾಫಿ ಕಲರ್, ಬೂದು ಬಣ್ಣ, ಇದು ಮ್ಯಾಚ್ ಆಗೋದಿಲ್ಲ. ಹಾಗೇನಾಗುತ್ತೆ, ನಿಮ್ಮ ಎನರ್ಜಿ ನಿಮ್ಮನ್ನು ಘಟನೆಗಳಂತೂ ನಡೀತಾವೆ. ಇದು ಕ್ರಮ. ಹಿಂದೆ ಮನುಷ್ಯ ಯಾರಿದ್ರು, ಯಾರು ಕರ್ಮಫಲ ತಂದಿದ್ರು, ಶುದ್ಧ ಅಲ್ಲದೆ ಒಂದು ಸ್ವಲ್ಪನಾರು ಇಟ್ಕೊಂಡು ಬಂದಿದ್ರು, ಆಗ್ಲಿಂದನೂ ಕೂಡ ನಡೀತಾ ಇದೆ. ಇದು ಜೀವನ ಚಕ್ರ. ಇದು ಆತ್ಮದ ಪಯಣದಲ್ಲಿ ನಡೀತಕ್ಕಂಥ 100% ಘಟನೆಗಳು. ಇದರಲ್ಲಿ ಏನು ವ್ಯತ್ಯಾಸನೇ ಆಗೋದಿಲ್ಲ. ಇಂದು ನಡೆದಿತ್ತು, ಈಗಲೂ ನಡೀತದೆ, ಮುಂದಕ್ಕೂ ನಡೆಯುತ್ತೆ. ಹಾಗಾಗಿ ನಿಮ್ಮ ವೈಬ್ರೇಷನ್ಗೆ ಅವ್ರ ವೈಬ್ರೇಷನ್ಗೆ ಆಗೋದಿಲ್ಲ. ನೀವು ಅವ್ರಿಗೆ ಅಡ್ಡಿ ಮಾಡಬಾರ್ದು. ಅವರ ಜೀವನ ಬದುಕಿ ಅವ್ರು ಇಷ್ಟದಂತೆ ಅವ್ರು ಬದುಕು ಒಳ್ಳೇದು ಮಾಡ್ಕೋತಾರೆ, ಕೆಟ್ಟದ್ದು ಮಾಡ್ಕೋತಾರೆ. ಅವರು 100% ಅವರು ಫುಲ್ ಮುಕ್ತ. ಅವ್ರಿಗೆ ನೀವು ತೊಂದರೆ ಮಾಡಬಾರ್ದು. ನಿಮ್ಮ ಆಧ್ಯಾತ್ಮಿಕ ವಿಚಾರಗಳನ್ನು ಹೇಳ್ಕೊಂಡು, ನಿಮ್ಮ ದೈವಿಕ ವಿಚಾರಗಳನ್ನು ಹೇಳ್ಕೊಂಡು ಅವರ ಜೀವನವನ್ನು ಕಲಹ ಮಾಡಬಾರ್ದು, ಅವರಿಗೆ ಬಾಧೆ ಕೊಡಬಾರ್ದು, ಅವ್ರ ಮನಸ್ಸಲ್ಲೂ ಕೊಡಬಾರ್ದು, ದೇಹದಲ್ಲೂ ಕೊಡಬಾರ್ದು, ಜೀವನದಲ್ಲೂ ಕೊಡಬಾರ್ದು. ಒಳ್ಳೇದು ಮಾಡ್ಕೋತಾರೆ, ಕೆಟ್ಟದ್ದು ಮಾಡ್ಕೋತಾರೆ. ಅವ್ರು ಇಂದಲ್ಲ ನಾಳೆ ಅವರು ಬ್ರಹ್ಮತತ್ವ, ಅವರವರನ್ನು ಉದ್ಧಾರ ಮಾಡ್ಕೋತಾರೆ. ಎಲ್ಲರಿಗೂ ಶಕ್ತಿ ಇದೆ. ಹಾಗಾಗಿ ಏನು ಮಾಡ್ತಾರೆ, ಪ್ರಕೃತಿ ಯಾವುದಾದ್ರೂ ಒಂದು ಘಟನೆಗಳನ್ನು ನಿರ್ಮಾಣ ಮಾಡುತ್ತೆ. ಆ ಘಟನೆಗಳ ನಿರ್ಮಾಣ ಆದಾಗ ನಿಮಗೂ ಅವ್ರಿಗೂ ವೈರತ್ವ ಬರೋದು, ಅಥವಾ ದ್ವೇಷ ಬರೋದು, ಅಪನಂಬಿಕೆ ಬರೋದು, ಏನಾದರೂ ಒಂದು ಘಟನೆ ನಡೆಯಿತು. ಒಟ್ಟಾರೆ ದೂರ ಆಗಲಿಕ್ಕೆ ಘಟನೆ ನಡೆದ ನಡೆಯಿತು. ಈಗ ನಿಮ್ಮಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆ ಆದರೆ ನನಗೆ ಯಾಕಪ್ಪ ದೇವ್ರು ಇಂಥದ್ದು ಮಾಡ್ತಾನೆ, ನಾನು ನೋಡಿದ್ರೆ ಪೂಜೆ ಮಾಡ್ತಾಯಿದ್ದೆ, ನಾನು ನೋಡಿದ್ರೆ ಪ್ರಾರ್ಥನೆ ಮಾಡ್ತಾಯಿದ್ದೆ, ನಾನು ನೋಡಿದ್ರೆ ಧ್ಯಾನ ಮಾಡ್ತಾಯಿದ್ದೆ, ನಾನು ನೋಡಿದ್ರೆ ದಾನ ಧರ್ಮ ಮಾಡ್ತಿದ್ದೆ, ನಾನು ನೋಡಿದ್ರೆ ದೈವಿಕ ಕಾರ್ಯಗಳನ್ನು ಮಾಡ್ತಿದ್ದೆ, ನಾನು ನೋಡಿದ್ರೆ ಪೂಜೆ ಆಚರಣೆಗಳನ್ನು ಮಾಡ್ತಾ ಇದ್ದೇನೆ, ಮಂತ್ರಗಳನ್ನು ಹೇಳ್ತೇನೆ, ಸಿದ್ಧಿ ಶಕ್ತಿಗಳನ್ನು ಪಡ್ಕೋತಾ ಇದ್ದೇನೆ. ಅಯ್ಯೋ ಭಗವಂತ, ನಾವು ಒಳ್ಳೆಯವ್ರು ಮಾಡಿದ್ರೆ ಕೆಟ್ಟದ್ದು ಯಾಕಪ್ಪ ಮಾಡ್ತೀಯಾ ಅಂತ ಕೇಳ್ತೀರಲ್ವಾ? ಎಷ್ಟು ಭಾಷೆಗಳಲ್ಲಿ ನೀವು ನೋಡಿ, ಎಲ್ಲಿಂದ ಎಲ್ಲಿಗೆ ನೋಡಿ, ಒಳ್ಳೆಯವರಿಗೆ ದೇವರು ಕಷ್ಟವನ್ನು ಕೊಡುತ್ತಾನೆ ಯಾಕೆ ಅಂತ ಪ್ರಶ್ನೆ ಬಂದ್ಬಿಡುತ್ತೆ. ಅವ್ರ ಕಷ್ಟವನ್ನು ಕೊಡ್ತಾ ಇಲ್ಲ, ನಿಮ್ಮ ಎನರ್ಜಿ ನಿಮ್ಮನ್ನು ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾ ಇದೆ, ಡಿವೈಡ್ ಮಾಡ್ತಾ ಇದೆ. ನಿಮಗೆ ಈ ಸಕಾರಾತ್ಮಕವಾಗಿರ್ತಕ್ಕಂತಹ ಶಕ್ತಿಗಳು, ಸಕಾರಾತ್ಮಕತೆ ಈ ಜ್ಞಾನ ವಿಭಾಗದಲ್ಲಿ, ಧ್ಯಾನ ವಿಭಾಗದಲ್ಲಿ, ಯೋಗ ವಿಭಾಗದಲ್ಲಿ, ಮುದ್ರಾ ವಿಭಾಗದಲ್ಲಿ, ಸೂಕ್ಷ್ಮ ಶಕ್ತಿಯ ಬಗ್ಗೆ, ಸಿದ್ಧಿಯ ಬಗ್ಗೆ ನಿಮಗೆ ಇಂಥವ್ರಿಗೆ ಸಂಬಂಧಪಟ್ಟಂತೆ ಸಂಪರ್ಕಗಳು ಸಿಗುತ್ತೆ. ಅವ್ರ ಹತ್ರ ಹಣ ಇರೋದಿಲ್ಲ, ಹೆಸರಿರೋದಿಲ್ಲ, ಕೀರ್ತಿ ಇರೋದಿಲ್ಲ, ಆಡಂಬರ ಇರೋದಿಲ್ಲ, ನಾಟಕ ಇರೋದಿಲ್ಲ, ಹಿಂದೆ ಮುಂದೆ ಒಂದಿಲ್ಲ, ಅಸೂಹೆ ಇಲ್ಲ, ದುಃಖ ಸಂಕಟ ಬಾಧೆಗಳಿಲ್ಲ. ಜೀವನದಲ್ಲಿ ಈ ಥರ ಬರ್ದವಿರ್ತವೆ, ಆದರೆ ಆ ರೀತಿಯಾದಂಥ ಮನುಷ್ಯನಿಗೆ ಸಂಬಂಧಪಟ್ಟಂತಿರೋದಿಲ್ಲ. ಇಂಥ ಜನಗಳ ಸಂಪರ್ಕ ನಿಮಗೆ ಸಿಗುತ್ತೆ. ನಿಮ್ಗೆ ಅನಿಸ್ಬೋದು ಆ ಸಂದರ್ಭದಲ್ಲಿ ಆ ಮನುಷ್ಯರಲ್ಲಿ ಹಣ ಇದೆ, ಜನ ಇದೆ, ಸ್ಥಾನ ಇದೆ, ಬಲ ಇದೆ, ಅವರಿದೆ, ಅಂಥವರಿಂದೆಲ್ಲ ದೂರ ಆಯಿತು. ಈಗ ಇವರಲ್ಲಿ ಏನೂ ಇಲ್ಲ. ಜ್ಞಾನ ಇರುತ್ತೆ, ಶಕ್ತಿ ಇರುತ್ತೆ, ಯೋಗ ಇರುತ್ತೆ, ತಿಳುವಳಿಕೆ ಇರುತ್ತೆ. ಗಮನಿಸಿ, ಹಿಂದೆ ಕ್ಷತ್ರಿಯ ರಾಜ ಅವರು ಒಬ್ಬ ಋಷಿಮುನಿ ಮೇಲೆ ದಾಳಿ ಮಾಡ್ತಾರೆ ಕಾಮಧೇನುಗೋಸ್ಕರ. ಅವರು ಮಂತ್ರದ ಬಲದಿಂದ ಇಡೀ ಸೈನ್ಯವನ್ನು ನಿದ್ದೆ ಮಾಡಿಸ್ಬಿಡ್ತಾರೆ, ಅಂದರೆ ಸೋಲಿಸ್ಬಿಡ್ತಾರೆ. ಅವ್ರ ಹತ್ರ ಯಾವ ಆಯುಧನೂ ಇಲ್ಲ, ಯಾವ ಯಾವ ಇದು ಇಲ್ಲ. ಹಾಗಾಗಿ ಜ್ಞಾನಕ್ಕೆ ಸರಿಸಾಟಿಯಾದಂಥ ಸವಾಲನ್ನು ಕೊಡಲಿಕ್ಕೆ ಏನೂ ಆಗೋದಿಲ್ಲ. ಆ ಜ್ಞಾನ ಶಕ್ತಿ ಈ ಎರಡು ಸಮ್ಮಿಶ್ರದಿಂದ ಕಾರ್ಯವನ್ನು ಮಾಡ್ತವೆ. ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ.
ಹಾಗಾಗಿ ನಿಮ್ಮ ಆಧ್ಯಾತ್ಮಿಕ ಪಯಣ ಪ್ರಚಾರ ಪರಿವರ್ತನೆ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ. ಪ್ರಚಾರ ಯಾವುದು? ಸಕಾರಾತ್ಮಕತೆ ಕಡೆಗೆ. ಪರಿವರ್ತನೆ ಯಾವುದು? ಸಕಾರಾತ್ಮಕತೆ ಕಡೆಗೆ. ನಿಮ್ಮ ದೇಹಮಂಡಲದಲ್ಲಿ, ಬುದ್ಧಿಮಂಡಲದಲ್ಲಿ, ಆಚರಣೆಯಲ್ಲಿ, ನೀವಿರ್ತಕ್ಕಂಥ ನೆಲ ಜಲ ಜಾಗದಲ್ಲಾಗಲಿ ನಿಮ್ಮಲ್ಲಿ ಆ ಸಕಾರಾತ್ಮಕತೆ ಪರಿವರ್ತನೆ ಆಗುತ್ತೆ. ಅದರಿಂದಾಗಿ ಜೀವನದಲ್ಲಿ ಯಾವುದೇ ಒಂದು ಘಟನೆಗಳು ನಡೆದ್ರೂ ಕೂಡ ಅದನ್ನು ಸಕಾರಾತ್ಮಕವಾಗಿ ತಗೋಬೇಕು. ಆಧ್ಯಾತ್ಮಿಕ ಪ್ರಗತಿ ಆದರೆ ಆಲೋಚನೆಗಳಲ್ಲಿ ಭಿನ್ನ ಭಿನ್ನತೆ ಅದು ಸಾಮಾನ್ಯ ಜನಕ್ಕೆ ಗೊತ್ತಿರೋದಿಲ್ಲ. ವಿಚಾರಗಳಲ್ಲಿ ಭಿನ್ನತೆ ಮತ್ತು ಉತ್ಕೃಷ್ಟ ಜ್ಞಾನ ಅದು ಸಾಮಾನ್ಯ ಜನಕ್ಕೆ ಗೊತ್ತಿರೋದಿಲ್ಲ. ಮತ್ತು ಯಾವುದೇ ಆಹಾರಕ್ಕೆ ಸಂಬಂಧಪಟ್ಟಂತೆ ದೇಹ ಪರಿವರ್ತನೆ ಆಗುತ್ತೆ ಮತ್ತು ವಿಚಾರಧಾರೆಗಳಿಗೆ ಸಂಬಂಧಪಟ್ಟಂತೆ ಬುದ್ಧಿ ಪರಿವರ್ತನೆ ಆಗುತ್ತೆ. ಹಂತ ಹಂತವಾಗಿ ಆಗ್ತವೆ. ಅಂಥ ಸಂದರ್ಭದಲ್ಲಿ ರಕ್ಷಣೆ ಮಾಡ್ಕೊಳ್ದಿದ್ರೆ ಆತ್ಮದ ದಾಳಿ ಆಗುತ್ತೆ, ಮನುಷ್ಯನ ದಾಳಿನೂ ಆಗುತ್ತೆ, ಪ್ರಕೃತಿ ದಾಳಿನೂ ಆಗುತ್ತೆ. ಆಗೋದಿಲ್ಲ ಅಂತ ತಿಳ್ಕೊಬೇಡಿ. ಇದೆಲ್ಲ ಕೂಡ ಆಧ್ಯಾತ್ಮಿಕ ಉನ್ನತಿಯ ಲಕ್ಷಣ. ಯಾಕೆಂದರೆ ನಿಮಗೆ ಈ ಜ್ಞಾನಶಾಲೆ ಭೂಮಂಡಲ ಎಂಬುದು ನಮ್ಗೆ ಶಿಕ್ಷಣ ಸಂಸ್ಥೆ, ಭೂಮಾತೆಯ ಒಡಲು ಶಿಕ್ಷಣ ಸಂಸ್ಥೆ. ಹಾಗಾಗಿ ಈ ಭೂಮಾತೆ ಒಡಲಲ್ಲಿ ಶಿಕ್ಷಣ ಸಂಸ್ಥೆಯಲ್ಲಿ ಎಲ್ಲ ರೀತಿಯಾದಂಥ ಅನುಭವಗಳು ಬಂದ್ಬಿಡ್ತವೆ, ಆಗಲೇ ಜ್ಞಾನ ಹೆಚ್ಚಾಗೋದು. ಆದರೆ ನಿಮ್ಮಲ್ಲಿ ಸಕಾರಾತ್ಮಕತೆ ಪ್ರಗತಿ ಆದಂತೆ ನೀವು ಆ ಕಡೆ ಸಂಪರ್ಕಕ್ಕೆ ಹೋಗೋದು. ಈ ಭೂಮಿ ಮೇಲೆ ನೀವು ಗಮನಿಸಿದರೆ ಸಕಾರಾತ್ಮಕ ಜನರು, ಸಕಾರಾತ್ಮಕ ದೇಹ, ಸಕಾರಾತ್ಮಕ ಬುದ್ಧಿ, ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಕಡಿಮೆ. ಏಕೆಂದರೆ ಭೂಮಂಡಲದಲ್ಲಿ ಸಂಬಂಧಪಟ್ಟಂತೆ ಆಸೆ, ಆಕಾಂಕ್ಷೆ, ವಿಚಾರ, ಕಾರ್ಯ, ಸಾಧನೆ ಇಂಥ ವಿಚಾರದಲ್ಲಿರೋರೇ ಜಾಸ್ತಿ. ನಮ್ಮ ಭೂಮಿನಲ್ಲಿ ನೋಡಿ ವರ್ತಮಾನದಲ್ಲಿ ಇದ್ದಾರೆ ಎಲ್ಲ ಬೇಕಾದರೆ. ಆದರೆ ಇಂಥ ಸೂಕ್ಷ್ಮತೆ, ಸಕಾರಾತ್ಮಕತೆ ಕಡಿಮೆ. ಅದರಿಂದಾಗಿ ನಿಮ್ಮ ಆಧ್ಯಾತ್ಮಿಕ ಪ್ರಗತಿ ಆಗ್ತಾ ಇದ್ರೆ ಜನಗಳ ಸಂಪರ್ಕ, ಜನಗಳೊಂದಿಗೆ ಒಡನಾಟ, ಜೀವನ ಸಂಪರ್ಕ ಎಂಬತಕ್ಕಂಥದ್ದೇನಿದೆ ಅದು ಹಂತ ಹಂತವಾಗಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಸಕಾರಾತ್ಮಕತೆಗೆ ಸಂಬಂಧಪಟ್ಟಂತೆ ಹೆಚ್ಚಾಗ್ತಾ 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 ಬರುತ್ತೆ. ಈ ರೀತಿಯಾಗಿ ದೇಹಮಂಡಲವನ್ನು ನೋಡಬೇಕು, ಮನಸ್ಸನ್ನು ನೋಡಬೇಕು, ಜೀವನ ಸ್ಥಿತಿಯನ್ನು ನೋಡಬೇಕು, ಬುದ್ಧಿಯನ್ನು ನೋಡಬೇಕು, ಮಾತನ್ನು ನೋಡಬೇಕು, ನಡೆನುಡಿಯನ್ನು ನೋಡಬೇಕು. ಜೀವನದಲ್ಲಿ ನಿಮ್ಮಲ್ಲಿ ನಿಮ್ಮ ಜೊತೆಗೆ ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಕುಟುಂಬ ಆಗಿರ್ಬೋದು, ಹೆಸರಾಗಿರ್ಬೋದು, ಕೀರ್ತಿ ಆಗಿರ್ಬೋದು, ನಿಮ್ಮಲ್ಲೇ ಇರ್ತಕ್ಕಂಥ ಜ್ಞಾನ, ಕಲೆ, ಚಟುವಟಿಕೆ ಎಲ್ಲವೂ ಕೂಡ ಆಗಿರ್ಬೋದು, ಎಲ್ಲವೂ ಕೂಡ ಪರಿವರ್ತನೆಯನ್ನು ಹೊಂದುತ್ತೆ. ಆದರೆ ಸಾಮಾನ್ಯರಲ್ಲಿ ಹೊಂದೋದಿಲ್ಲ. ಅವರು ಆರಾಮಾಗಿ ಊಟ ತಿಂತಾರೆ, ಕೆಲಸ ಮಾಡ್ತಾರೆ, ನಿದ್ದೆ ಮಾಡ್ತಾರೆ, ಜೀವನ ಮಾಡ್ತಾರೆ, ಇದೇ ನಿತ್ಯ ನಡೆಯುತ್ತೆ. ಆದರೆ ನಿಮ್ಗೆ ಆ ರೀತಿಯಾಗಿರೋದಿಲ್ಲ, ಎಲ್ಲವೂ ಕೂಡ ತದ್ವಿರುದ್ಧ ಬದಲಾವಣೆಯನ್ನು ಹೊಂದ್ತಾನೆ ಇರುತ್ತೆ. ಇದು ಮಧ್ಯಂತರದ ಸ್ಥಿತಿಯಲ್ಲಿರೋದು. ಈ ಕಡೆ ಭೂಮಂಡಲದಲ್ಲೂ ಇಲ್ಲ, ಈ ಕಡೆ ಸೂಕ್ಷ್ಮ ಲೋಕದಲ್ಲೂ ಕೂಡ ಇಲ್ಲ, ಮಧ್ಯಂತರದ ಸ್ಥಿತಿಯಲ್ಲಿರ್ತೀರಿ. ಹೀಗೆ ತಮ್ಮ ತಮ್ಮ ಆಧ್ಯಾತ್ಮಿಕ ಪ್ರಗತಿಯನ್ನು ತಮ್ಮ ಜೀವನ ಶೈಲಿಗೆ, ಆಚರಣೆಗೆ, ಕಾರ್ಯಾವಳಿಗೆ ಅನುಗುಣವಾಗಿ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು, ಅಂದರೆ ಲೆಕ್ಕಾಚಾರವನ್ನು ಮಾಡ್ಕೋಬೇಕು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ, ಭಗವಂತನ ಪೂಜಾ ಕೈಂಕರ್ಯಗಳನ್ನು ಮಾಡಿ, ಧ್ಯಾನಾಭ್ಯಾಸವನ್ನು ಮಾಡಿ, ಸಕಾರಾತ್ಮಕ ಆಚರಣೆಯನ್ನು ಮಾಡಿಕೊಂಡು ಆತ್ಮದ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ ತಮ್ಮ ತಮ್ಮ ಆತ್ಮ ಅಹಂ ಬ್ರಹ್ಮಾಸ್ಮಿ ಬ್ರಹ್ಮತತ್ವ ಅನ್ನೋದನ್ನು ಮರೆಯದಿರಿ. ಪ್ರತಿಯೊಬ್ಬರು ಕೂಡ ಸಕಾರಾತ್ಮಕತೆಗೋಸ್ಕರ ಶ್ರಮಿಸಿ, ಅದೇ ನಿಮ್ಮ ಜೊತೆಗೆ ಶಾಶ್ವತವಾಗಿ ಇರ್ತಕ್ಕಂಥದ್ದು. ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಆಚರಣೆಯನ್ನು ಮಾಡಿ, ಹಾಗೆಯೇ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂಥ ಆಚರಣೆಯನ್ನು ಅವಶ್ಯವಾಗಿ ಹೆಚ್ಚಿನ ಮಟ್ಟದಲ್ಲಿ ಮಾಡಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.